ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರತಜ್ಞರು ಆಗಿರತಕ್ಕಂಥ sharan shastri ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ನಕ್ಷತ್ರಗಳ ಫಲ ಹಾಗೂ ಚರಣ ಫಲ ಹಾಗೂ ಕಂಟಕಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ಪ್ರಥಮವಾಗಿ ಬರ್ತಕ್ಕಂಥ nakshatra ಅಶ್ವಿನಿ nakshatra, ಅದರ ಒಂದು charana phala, ಕಂಟಕಗಳು ಏನು ಬರುತ್ತೆ ಅಂತಕ್ಕಂಥ ವಿಷಯವಾಗಿ ಒಂದಿಷ್ಟು ಮಾಹಿತಿಯನ್ನು ತಮ್ಮೊಡನೆ ಹಂಚಿಕೊಂಡಿದ್ದೆ. ಇಂದಿನ ಒಂದು ಸಂಚಿಕೆಯಲ್ಲಿ ಎರಡನೇ nakshatra ಭರಣಿ ನಕ್ಷತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಯಾರ್ಯಾರು ಭರಣಿ ನಕ್ಷತ್ರದಿದ್ರು ಅವರು ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ತಕ್ಕಂಥದ್ದು, ಅಂದ್ರೆ ಮುಗಿಯೋ ತನಕ ಈ ವಿಡಿಯೋ ನೋಡಿ. ಅಂದ್ರೆ ಇದರಲ್ಲಿರ್ತಕ್ಕಂಥ ಫಲಾನುಫಲಗಳು ಆ ವ್ಯಕ್ತಿ ಹುಟ್ಟಿರ್ತಕ್ಕಂಥ ಸಮಯ ಹಾಗೂ ದಿನ ಮತ್ತು ಚರಣಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ಮೊದಲನೇ ಚರಣ, ದ್ವಿತೀಯ ಚರಣ, ತೃತೀಯ ಚರಣ, ಚತುರ್ಥ ಚರಣ ಅಂತ ಏನು ಕರಿತೇವೆ, ಆ ಚರಣಗಳ ಆಧಾರದ ಮೇಲೂ ಕೂಡ ಒಂದಿಷ್ಟು ವ್ಯತ್ಯಾಸಗಳು ಆ ಒಂದು ನಕ್ಷತ್ರದಲ್ಲಿ ಜನನವಾಗಿರತಕ್ಕಂಥ ವ್ಯಕ್ತಿಗಳ ಮೇಲೆ ಬರ್ತಕ್ಕಂಥದ್ದು. ಹಾಗಾಗಿ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು, ಅದು ಮೊದಲನೇದಾಗಿರ್ಬೋದು, ಎರಡನೇದಾಗಿರ್ಬೋದು, ಮೂರನೇದಾಗಿರ್ಬೋದು, ನಾಲ್ಕನೇದಾಗಿರ್ಬೋದು, ಆ ವ್ಯಕ್ತಿಗಳು ಏನು ಕೇಳಿದ್ರೆ ಒಂದಿಷ್ಟು ವಿಚಾರಗಳ ಬಗ್ಗೆ ಮಾಹಿತಿ ಕಂಡುಕೊಳ್ಬಹುದು. ಭರಣಿ ನಕ್ಷತ್ರದಲ್ಲಿ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡ್ತಾ ಹೋದಾಗ ಇವರು ವಿಶೇಷವಾಗಿರ್ತಕ್ಕಂಥ ಸ್ವಭಾವ ಅಂದ್ರೆ ದೀರ್ಘಾಯುಷ್ಯವನ್ನು ಹೊಂದಿರ್ತಾರೆ. ಒಳ್ಳೆಯ ಆಯುಷ್ಯವನ್ನ ಹೊಂದಿರತಕ್ಕಂಥ ವ್ಯಕ್ತಿಗಳು ಭರಣಿ ನಕ್ಷತ್ರದ ಆಗಿರ್ತಾರೆ ಅಂತ ಗೊತ್ತು. ಮತ್ತೆ ಅತ್ಯಂತ ಸಾಹಸ ಮನೋಭಾವನೆ ಇರ್ತಕ್ಕಂಥವ್ರು. ಹಾಗೂ ಏನು ಕೇಳಿದ್ರೆ ಸ್ವಲ್ಪ ನಿಂದಕ ಸ್ವಭಾವದವರು ಅಂತ ಹೇಳ್ತಾರೆ. ನಿಂದನೆಗೆ ಒಳಗಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏನೇ ಒಂದು ಕೆಲಸ ಮಾಡಿದ್ರು ಕೂಡ ನಿಂದನೆಗೆ ಒಳಗಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಈ ವ್ಯಕ್ತಿಗಳಲ್ಲಿ. ಮತ್ತೆ ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಕೆಲವೊಂದಿಷ್ಟು ವಂಚನೆಗೆ ಹಾಗೂ ವಂಚನೆ ಮಾಡತಕ್ಕಂಥ ಗುಣ, ವಂಚನೆಗೆ ಒಳಗಾಗ್ತಕ್ಕಂಥ ಗುಣ ಹೆಚ್ಚಾಗಿ ಕಂಡುಬರುತ್ತೆ. ಅದೇ ರೀತಿಯಾಗಿ ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ವಿಶೇಷವಾಗಿರ್ತಕ್ಕಂತಹ ಒಂದು ಗುಣ ಅಂತ ಕೇಳಿದ್ರೆ ಅತ್ಯಂತ ಪ್ರಭಾವಶಾಲಿ ಆಗಿರ್ತಾರೆ.
ಇದು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಫಲ ಆಯಿತು. ಇನ್ನು ಚರಣ ಫಲ ನೋಡೋದಾದ್ರೆ ಭರಣಿ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದಾಗ ಈ ವ್ಯಕ್ತಿಗಳು ರಾಜಾಂಶ ಸಂಭೂತರು, ಅರ್ಥಾತ್ ರಾಜಮಾರ್ಗವನ್ನ ಹೊಂದಿರತಕ್ಕಂಥವ್ರು, ಧೀರರು, ಶೂರರು ಅಂತ ಏನ್ ಕರಿತೀರಿ ಅಂದ್ರೆ ಅತ್ಯಂತ ಧೈರ್ಯಶಾಲಿಗಳಾಗಿರ್ತಾರೆ ವ್ಯಕ್ತಿಗಳು. ತಮಗಿರ್ತಕ್ಕಂಥ ಚಾಕುಚಕ್ಯತೆ, ಧೈರ್ಯವಂತಿಕೆ ಈ ಒಂದು ಗುಣಗಳಿಂದಾಗಿ ಪ್ರಖ್ಯಾತಿಯನ್ನ ಪಡ್ಕೊಳ್ತಕ್ಕಂಥ ಸಾಧ್ಯತೆ ಇರತಕ್ಕಂಥವ್ರು. ಅಂದ್ರೆ ವಿಶ್ವವಿಖ್ಯಾತ ಅಂತ ಏನ್ ಕರಿತೀರಿ ಅಂದ್ರೆ ವಿಖ್ಯಾತಿ ಮತ್ತೆ ಪ್ರಖ್ಯಾತಿ ಈ ಎಲ್ಲವನ್ನ ಪಡ್ಕೊಳ್ತಕ್ಕಂಥ ಗುಣ ಯಾರಿಗಿರುತ್ತೆ ಕೇಳಿದ್ರೆ ಭರಣಿ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಹೆಚ್ಚು ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಭರಣಿ ನಕ್ಷತ್ರ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದಾಗ ಮಹಾಜೀವ ಸ್ವಭಾವಿಯು ಆಗಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಸ್ವಲ್ಪ ಏನು ಕೇಳಿದ್ರೆ ವಂಚಕ ಗುಣ ಇರ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥ ಗುಣ, ಮೋಸ ಹೋಗ್ತಕ್ಕಂಥ ಗುಣ ಹೆಚ್ಚಾಗಿ ಇವರಲ್ಲಿ ಕಂಡುಬರುತ್ತೆ. ಇದಲ್ದೇನೆ ಈ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನು ಕೇಳಿದ್ರೆ ವಿದ್ವಾಂಸರು ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ವಾಂಸತ್ವ ಕೂಡ ಇವರಲ್ಲಿ ಇರತಕ್ಕಂಥದ್ದು. ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನ ಪಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ಈ ಒಂದು ಭರಣಿ ನಕ್ಷತ್ರ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನು ಕೇಳಿದ್ರೆ ಹೆಚ್ಚಾನು ಹೆಚ್ಚಾಗಿ ಪೌರುಷತ್ವ ಅಂತಕ್ಕಂಥದ್ದು ಸ್ವಲ್ಪ ಕಡಿಮೆ ಇರತಕ್ಕಂಥದ್ದು ಈ ವ್ಯಕ್ತಿಗಳಲ್ಲಿ. ಇದು ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಫಲ. ಇನ್ನು ಭರಣಿ ನಕ್ಷತ್ರ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಫಲವನ್ನು ನೋಡೋದಾದ್ರೆ ಜನಮನ್ನಣೆಯನ್ನು ಹೊಂದಿರತಕ್ಕಂಥವ್ರು, ಅಂದ್ರೆ ಹೆಚ್ಚಾನು ಹೆಚ್ಚಾಗಿ ಜನ ಸಂಪಾದನೆ ಮಾಡಿರ್ತಾರೆ. ಸಮಾಜದಲ್ಲಿ ಒಳ್ಳೆಯ ಹೆಸರು, ಸ್ಥಾನಮಾನ, ಗೌರವ ಜೊತೆಗೆ ಜನಮನ್ನಣೆ ಹೊಂದಿರ್ತಾರೆ. ಎಲ್ಲೇ ಹೋದ್ರೂ ಸಹಿತ ಈ ವ್ಯಕ್ತಿಗಳನ್ನ ಗುರುತಿಸಲ್ಪಡ್ತಾರೆ ಈ ವ್ಯಕ್ತಿಗಳು. ಅಂದ್ರೆ ಅಷ್ಟು ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥವ್ರು, ಜನಮನ್ನಣೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಇದಲ್ಲದೇನೆ ಈ ಒಂದು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನು ಕೇಳಿದ್ರೆ ವಿಶೇಷವಾಗಿರ್ತಕ್ಕಂಥ ಧೈರ್ಯಶಾಲಿಗಳಾಗಿರ್ತಾರೆ ಹಾಗೂ ಬಲವಂತರು ಕೂಡ ಆಗಿರ್ತಾರೆ. ಬಲವಂತರು ಅಂದ್ರೆ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಹಾಗೂ ಸಂಪತ್ತಿನಲ್ಲೂ ಕೂಡ ಅತ್ಯಂತ ಬಲಶಾಲಿಗಳಾಗಿರ್ತಕ್ಕಂಥ ವ್ಯಕ್ತಿಗಳು ಇರ್ತಾರೆ. ಅದೇ ರೀತಿಯಾಗಿ ಈ ಒಂದು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅತ್ಯಂತ ಸಾಹಸ ಗುಣವನ್ನು ಕೂಡ ಹೊಂದಿರ್ತಾರೆ. ಯಾವುದೇ ಕೆಲಸವನ್ನು ಕೂಡ ಧೈರ್ಯವಾಗಿ ಮಾಡುವ ಮುಖೇನವಾಗಿ ಸಾಹಸ ಪ್ರವೃತ್ತಿ ಅಂತಕ್ಕಂಥದ್ದು ಹೆಚ್ಚಾನು ಹೆಚ್ಚಾಗಿ ಈ ಒಂದು ಭರಣಿ ನಕ್ಷತ್ರ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಕಂಡು ಬರುತ್ತೆ. ಅದೇ ರೀತಿಯಾಗಿ ಭರಣಿ ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದಾಗ ಸ್ವಲ್ಪ ನಿಷ್ಠೂರವಾದಿಯು ಅಂತ ಹೇಳ್ತಾರೆ. ನಿಷ್ಠೂರವಾದಿ ಅಂತಂದ್ರೆ ನಿಷ್ಠೂರ ಆಗ್ತಕ್ಕಂಥದ್ದು, ಅಂದ್ರೆ ಯಾವುದೋ ಒಂದು ಮಾತಿಗೆ ನೇರವಾಗಿ ಉತ್ತರವನ್ನು ಕೊಡ್ತಕ್ಕಂಥದ್ದು, ನೇರವಾಗಿ ಏನ್ ಮಾತಾಡ್ತಕ್ಕಂಥ ಒಂದು ಗುಣ ಸ್ವಭಾವ ಇರುತ್ತೆ. ಅಂದ್ರೆ ಅದು ಯಾವುದೇ ವಿಚಾರವಿರಲಿ ಪರಾಪರ ವಿಚಾರ ಮಾಡ್ದೇನೆ ನಿಷ್ಠೂರವಾಗಿ ಮಾತನಾಡ್ತಕ್ಕಂಥದ್ದು, ಅದು ಒಳ್ಳೆಯದು ಕೆಟ್ಟದ್ದು ಯಾವುದನ್ನು ಕೂಡ ಆಲೋಚನೆ ಮಾಡದೇನೆ ನಿಷ್ಠೂರವಾಗಿ ಉತ್ತರಿಸ್ತಕ್ಕಂತಹ ಗುಣ ಇರೋದ್ರಿಂದ ಎಲ್ಲರಲ್ಲೂ ಕೂಡ ಏನು ಕೇಳಿದ್ರೆ ಕೆಟ್ಟವರಾಗ್ತಕ್ಕಂತಹ, ನಿಷ್ಠೂರವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ಸ್ವಲ್ಪ ಹಿಂಸಾತ್ಮಕ ಗುಣಗಳನ್ನು ಅಳವಡಿಸ್ಕೊಂಡಿರ್ತಾರೆ, ಮೋಸ ಮಾಡ್ತಕ್ಕಂತಹ ಗುಣಗಳನ್ನು ಅಳವಡಿಸ್ಕೊಂಡಿರ್ತಾರೆ ಕೆಲವು ಜನ. ಅದೇ ರೀತಿಯಾಗಿ ಏನು ಕೇಳಿದ್ರೆ ಮಾನಸಿಕವಾಗಿ ಬೇರೆಯವರಿಗೆ ತೊಂದರೆ ಕೊಡ್ತಕ್ಕಂಥ ಮನೋಭಾವನೆ ಹೆಚ್ಚು ಹೆಚ್ಚಾಗಿ ಕಂಡು ಬರುತ್ತೆ. ಮತ್ತೆ ಈ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಇನ್ನೊಂದು ಸ್ವಭಾವ ಅಂತ ಹೇಳಿದ್ರೆ ವಿಪರೀತವಾಗಿರ್ತಕ್ಕಂಥ ಕೋಪ, ಸಿಟ್ಟು ಬರ್ತಕ್ಕಂಥದ್ದು, ಮನೆಯಲ್ಲಿರ್ತಕ್ಕಂಥ ಹೆಂಡತಿ ಮಕ್ಕಳ ಮೇಲೆ ಕೋಪಗೊಳ್ತಕ್ಕಂಥದ್ದು, ವ್ಯತಿರಿಕ್ತವಾಗಿ ಬೇರೆಯವ್ರ ಮೇಲೆ ಕೋಪಗೊಳ್ತಕ್ಕಂಥದ್ದು, ಈ ಎಲ್ಲ ರೀತಿಯಾದಂತಹ ಸಿಟ್ಟಿನ ಸ್ವಭಾವ ಅಂದ್ರೆ ಕೋಪದ ಸ್ವಭಾವ ಈ ವ್ಯಕ್ತಿಗಳಲ್ಲಿ ಹೆಚ್ಚು ಹೆಚ್ಚಾಗಿ ಕಂಡುಬರುತ್ತೆ. ಈ ರೀತಿಯಾಗಿ ಭರಣಿ ನಕ್ಷತ್ರ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವಗಳನ್ನ ವಿಂಗಡಣೆ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಭರಣಿ ನಕ್ಷತ್ರದಲ್ಲಿ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳ ಜೀವನದಲ್ಲಿ ಯಾವ ರೀತಿಯಾದಂಥ ಕಂಟಕಗಳು ಬರುತ್ತೆ ಅಂತಕ್ಕಂಥ ಈ ಕಂಟಕದ ವಿಚಾರವನ್ನು ನೋಡಿದಾಗ ಭರಣಿ ನಕ್ಷತ್ರ ಪ್ರಥಮ ವರ್ಷದಿಂದ ಹಿಡಿದು ನಾಲ್ಕನೇ ವರ್ಷದ ಒಳಗೆ, ಅಂದ್ರೆ 1ರಿಂದ 4 ವರ್ಷದ ಒಳಗಡೆ ಈ ವ್ಯಕ್ತಿಗಳಿಗೆ ಏನ್ ಕೇಳಿದ್ರೆ ನೀರಿನಿಂದ ಕೆಲವೊಂದಿಷ್ಟು ಸಮಸ್ಯೆಗಳು ಬರ್ತಕ್ಕಂಥದ್ದು ಅಂತ ಹೇಳ್ತಾರೆ. ನೀರು ಅಂದ್ರೆ ಜಲ ಅಂತ ಹೇಳ್ತೀವಿ. ಆ ಜಲದಲ್ಲಿ ಮುಳುಗಿ ಹೋಗ್ತಕ್ಕಂಥದ್ದು, ಅಥವಾ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಕ್ಕಂಥದ್ದು, ಅಥವಾ ನೀರನ್ನು ಕಂಡ್ರೆ ಭಯ ಆಗ್ತಕ್ಕಂಥದ್ದು, ಆ ನೀರು ನೋಡಿದ್ರೆ ಅಂಜಿಕೆ ಅಂತ ಹೇಳ್ತೀವಿ, ಅಂದ್ರೆ ಅಂಜಿಕೆ ಆಗ್ತಕ್ಕಂಥದ್ದು, ಅಂದ್ರೆ ನೀರು ನೋಡಿದ್ರೆ ಭಯ ಅಂತಕ್ಕಂಥ ವಿಚಾರ. ಈ ಎಲ್ಲ ರೀತಿಯಾದಂತಹ ಒಂದಿಷ್ಟು 1ರಿಂದ 4 ವರ್ಷದೊಳಗಡೆ ಏನಾಗುತ್ತೆ ಕೇಳಿದ್ರೆ ನೀರಿನಿಂದ ಅಂದ್ರೆ ಜಲದಿಂದ ಸ್ವಲ್ಪ ಸಮಸ್ಯೆಗಳು ಬರ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಇನ್ನು ಎರಡನೇದಾಗಿ ನೋಡೋದಾದ್ರೆ 7ನೇ ವರ್ಷದಿಂದ ಒಂದು 10ನೇ ವರ್ಷದೊಳಗಡೆ ಸ್ವಲ್ಪ ಏನು ಕೇಳಿದ್ರೆ ಬೆಂಕಿಯಿಂದ ಆಘಾತ ಆಗ್ತಕ್ಕಂಥದ್ದು, ಅಗ್ನಿಭಯ ಅಂತ ಕರಿತೀವಿ. ಅಗ್ನಿಯಿಂದ ಕೆಲವೊಂದಿಷ್ಟು ಅನಾಹುತಗಳು ಸಂಭವಿಸ್ತಕ್ಕಂಥದ್ದು. ಅದೇ ರೀತಿಯಾಗಿ ಏನು ಕೇಳಿದ್ರೆ ಜನರನ್ನು ನೋಡಿದ್ರೆ ಭಯ ಪಡ್ತಕ್ಕಂಥದ್ದು, ಅಂದ್ರೆ ಅನ್ಯ ಜನರನ್ನು ನೋಡಿದಾಗ, ಅಂದ್ರೆ ಗುರುತು ಪರಿಚಯ ಇಲ್ದಿರ್ತಕ್ಕಂಥ ಜನರನ್ನು ನೋಡಿದಾಗ ಅತ್ಯಂತ ಭಯಭೀತರಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ವೈರಿ ಭಯ ಅಂತ ಹೇಳ್ತೀವಿ, ಜನಭಯ ಅಂತ ಹೇಳ್ತೀವಿ. ಆ ಭಯಗಳು ಈ ಜನರಲ್ಲಿ ಹೆಚ್ಚು ಹೆಚ್ಚಾಗಿ ಕಂಡು ಬರುತ್ತೆ. ಅದೇ ರೀತಿಯಾಗಿ ಅಪಮೃತ್ಯು ಭಯಗಳು ಕೂಡ ಇವರನ್ನ ಈ ಒಂದು ವಯಸ್ಸಿನಲ್ಲಿ ಕಾಡ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ಒಂದು 20ನೇ ವಯಸ್ಸಿನಲ್ಲಿ ನೋಡಿದಾಗ 20ನೇ ವಯಸ್ಸಿನಲ್ಲಿ ಈ ಒಂದು ವ್ಯಕ್ತಿಗಳಿಗೆ ವಿಚಿತ್ರವಾಗಿರತಕ್ಕಂಥ ಒಂದು ವ್ಯಾಧಿ ಬರತಕ್ಕಂಥ ಸಾಧ್ಯತೆ ಇರುತ್ತೆ. ಅಂದ್ರೆ ಯಾರಿಗೂ ಕೂಡ ತಿಳಿದೇ ಇರತಕ್ಕಂಥ ಒಂದು ವ್ಯಾಧಿ ಇವರನ್ನ ಏನಾಗುತ್ತೆ ಕೇಳಿದ್ರೆ ಕಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾರೆ. ಇನ್ನು 27 ವರ್ಷದಿಂದ ಒಂದು 40 ವರ್ಷದೊಳಗಡೆ ಈ ವ್ಯಕ್ತಿಗಳಿಗೆ ವಿಪರೀತವಾಗಿರತಕ್ಕಂಥ ಭೀತಿ ಎದುರಾಗ್ತಕ್ಕಂಥದ್ದು, ಅವರನ್ನ ದ್ವೇಷ ಮಾಡ್ತಕ್ಕಂಥ ಜನರಿಂದ ತೊಂದರೆ ಆಗ್ತಕ್ಕಂಥದ್ದು, ವಿರೋಧಗಳು ಹೆಚ್ಚಾಗ್ತಕ್ಕಂಥದ್ದು, ಅಪಮೃತ್ಯು ಕಂಟಗಳು ಸಂಭವಿಸ್ತಕ್ಕಂಥದ್ದು. ಅದೇ ರೀತಿಯಾಗಿ ಏನು ಕೇಳಿದ್ರೆ ಅವರಿಗೆ ಭಯ ಅಂತಕ್ಕಂಥದ್ದು ಹೆಚ್ಚಿಗೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮತ್ತು ಈ ಒಂದು ಸಂದರ್ಭದಲ್ಲಿ ಜ್ವರ ಬಾಧೆಗಳು, ಶರೀರ ಬಾಧೆಗಳು, ಮಾನಸಿಕ ಬಾಧೆಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ವಿಪರೀತವಾಗಿರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಎಲ್ಲರನ್ನೂ ಕೂಡ ವಿರುದ್ಧವಾಗಿಸ್ತಕ್ಕಂಥ ಸ್ಥಿತಿಗತಿಗಳು ಇವರಿಗೆ ಹೆಚ್ಚಾಗಿ ಬರುತ್ತೆ. ಅಂದ್ರೆ ವಿರುದ್ಧವಾಗಿ ಕಾಣ್ತಕ್ಕಂಥದ್ದು ವ್ಯಕ್ತಿಗೆ ನೋಡಿದಾಗ ಅವರ ಸ್ನೇಹವನ್ನು ಬೆಳೆಸೋಕ್ಕಿಂತ ದ್ವೇಷವನ್ನ ಹೆಚ್ಚು ಹೆಚ್ಚಾಗಿ ಬಳಸತಕ್ಕಂಥ ಸಾಧ್ಯತೆ ಇರುತ್ತೆ. ಆಗಾಗ ಏನಾಗುತ್ತೆ ಕೇಳಿದ್ರೆ ವಿರೋಧಗಳು ಹೆಚ್ಚಾಗಿ ಈ ಒಂದು ವ್ಯಕ್ತಿಗಳ ಮೇಲೆ ಹಲ್ಲೆಗಳಾಗತಕ್ಕಂಥ ಸಾಧ್ಯತೆ ಕೂಡ ಹೆಚ್ಚಾಗಿ ಕಂಡು ಬರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಒಂದು 45 ವರ್ಷದ ಮೇಲೆ ಈ ವ್ಯಕ್ತಿಗಳಿಗೆ ಏನಾಗುತ್ತೆ ಕೇಳಿದ್ರೆ ಸ್ತ್ರೀ ಮುಖೇನವಾಗಿ ಕೆಲವೊಂದಿಷ್ಟು ಭಯಗಳು ಹಾಗೂ ಮೃತ್ಯುಗಳು ಸಂಭವಿಸ್ತಕ್ಕಂಥ ಸಾಧ್ಯತೆ. ಒಂದು ಹೆಣ್ಣಿನ ವಿಷಯವಾಗಿ ಏನಾಗುತ್ತೆ ಕೇಳಿದ್ರೆ ಮೃತ್ಯು ಭಯ ಅಂತಕ್ಕಂಥದ್ದು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹೇಗೆ ಇವರು ವಿರೋಧವನ್ನ ಹೆಚ್ಚಿಗೆ ಕಟ್ಕೊಂಡಿರ್ತಾರೋ ಅದೇ ಪ್ರಕಾರವಾಗಿ ಆ ವಿರೋಧದಿಂದ ಏನಾಗುತ್ತೆ ಕೇಳಿದ್ರೆ ಒಂದು ವಯಸ್ಸಾದ ಮೇಲೆ ಸ್ತ್ರೀಯಿಂದ ಅಪಮೃತ್ಯು ಕಂಟಕ ಅಂತಕ್ಕಂಥದ್ದು, ಮೃತ್ಯು ಭಯ ಅಂತಕ್ಕಂಥದ್ದು ಕಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮತ್ತು ಈ ವಯಸ್ಸು ಮೀರಿದ ಮೇಲೆ ವಿಪರೀತವಾಗಿರತಕ್ಕಂತಹ ಜ್ವರ ಬಾಧೆಗಳು ಇವರನ್ನ ಕಾಡುತ್ತೆ. ಅದೇ ರೀತಿಯಾಗಿ ಅನ್ಯ ಮೃಗಗಳಿಂದ, ಮೃಗಗಳು ಅಂತ ಹೇಳಿದ್ರೆ ದುಷ್ಟ ಪ್ರಾಣಿಗಳಿಂದನೂ ಕೂಡ ಹಲ್ಲೆ ಆಗ್ತಕ್ಕಂಥ, ಇವರ ಮೇಲೆ ಹಲ್ಲೆ ಆಗ್ತಕ್ಕಂಥ ಸಾಧ್ಯತೆಗಳು, ಅಪಮೃತ್ಯು ಕಂಟಕಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಹೆಚ್ಚು ಹೆಚ್ಚಾಗಿ ಕಂಡು ಬರುತ್ತೆ ಅಂತ ಹೇಳ್ತಾರೆ. ಇವೆಲ್ಲವನ್ನು ದಾಟದಾಗಲೂ ಕೂಡ ಆ ವ್ಯಕ್ತಿ ಏನಾರು ಎಲ್ಲವನ್ನು ಕೂಡ ದಾಟಿ ಅವನು ಮುಂದೆ ಬಂದೆ ಅಂದ್ರೆ ಈ ವ್ಯಕ್ತಿಗೆ ಹೆಚ್ಚು ಕಡಿಮೆ ಒಂದು 90 ವರ್ಷಗಳ ಕಾಲ ಆಯುಷ್ಯ ಇರುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನಿದ್ದಾರೆ, ಇವರು ಯಾವ ರೀತಿಯಾದಂತಹ ಒಳ್ಳೆಯ ಗುಣಗಳನ್ನು ಹೊಂದಿದಾರೋ ಅದೇ ರೀತಿಯಾಗಿ ಇವರು ಜೀವನದಲ್ಲಿ ಧೈರ್ಯಶಾಲಿಯಾಗಿ ಬಾಳ್ತಾರೆ, ಸದ್ಗುಣಗಳನ್ನು ಕೂಡ ಹೊಂದಿರ್ತಾರೆ. ಜೊತೆ ಜೊತೆಗೆ ಕೆಲವಷ್ಟು ಜೀವನದಲ್ಲಿ ಸವಾಲುಗಳನ್ನು ಕೂಡ ಅನುಭವಿಸ್ತಕ್ಕಂಥ ಪರಿಸ್ಥಿತಿಗಳು ಮುಂದೆ ಇವರಿಗೆ ಒದಗಿ ಬರುತ್ತೆ ಅಂತ ಹೇಳ್ಬೋದು. ಈ ವಿಚಾರವಾಗಿ ಏನು ಕೇಳಿದ್ರೆ ಭರಣಿ ನಕ್ಷತ್ರದವರು ಜಾಗೃತರಾಗಿರತಕ್ಕಂಥದ್ದು ಉತ್ತಮ ಅಂತಕ್ಕಂಥದ್ದು ಒಂದು ಮಾಹಿತಿ. ಇದೇ ರೀತಿಯಾಗಿ ಮುಂದಿನ ಒಂದು ನಕ್ಷತ್ರದವರ ಫಲ ಯಾವ ರೀತಿ ಆಗಿರುತ್ತೆ ಅಂತಕ್ಕಂತಹ ಒಂದು ಸಂಚಿಕೆಯನ್ನು ನಾವು ಮುಂದೆ ತಿಳಿಸ್ಕೊಡ್ತೇವೆ. ತಾವೆಲ್ಲರೂ ಕೂಡ ನಮ್ಮ ಸನಾತನ ಟಿವಿ ಚಾನೆಲ್ನಲ್ಲಿರ್ತಕ್ಕಂತಹ ಹತ್ತು ಹಲವಾರು ವಿಚಾರಗಳ ಬಗ್ಗೆ ತಿಳಿದುಕೊಳ್ಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕಾಗತ್ತೆ. ಮತ್ತು ನಾವು ಏನು ಕೇಳಿದ್ರೆ ಜನಹಿತಕ್ಕಾಗಿ ಕೆಲವೊಂದಿಷ್ಟು ವಿಶೇಷವಾಗಿರತಕ್ಕಂಥ ನೇರ ಪ್ರಸಾರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಒಂದು ನೇರ ಪ್ರಸಾರ ಕಾರ್ಯಕ್ರಮವನ್ನು ತಾವು ಕೂಡ ಬಳಸ್ಕೊಳ್ತಕ್ಕಂಥದ್ದು, ಯಾರ್ಯಾರು ಕಷ್ಟದಲ್ಲಿರ್ತಾರೆ ಅವರಿಗೆ ಏನು ಕೇಳಿದ್ರೆ ಉಪಯೋಗ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರಿಗೆ ಅನುಕೂಲ ಇರುತ್ತೋ ಅವರೆಲ್ಲರೂ ಕೂಡ ಅದನ್ನು ಪ್ರಯೋಜನಕಾರಿಯಾಗಿ ಪಡಿಸ್ಕೊಳ್ಬೇಕು ಅಂತ ಹೇಳ್ತಾ, ಎಲ್ಲರೂ ಕೂಡ ಬರ್ತಕ್ಕಂಥ ಮುಂದಿನ ಒಳ್ಳೆಯ ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಮಕ್ಕಳಿಗೆ ನಿಮ್ಮ ನಿಮ್ಮ ಮನೆಯಲ್ಲಿ ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಯಾವಾಗಿನಿಂದನೇ ಕೂಡ ಸಂಸ್ಕಾರವನ್ನು ಬೆಳೆಸ್ತಾ ಹೋದಲ್ಲಿ ಯಾವತ್ತೂ ಕೂಡ ಸನಾತನ ಧರ್ಮಕ್ಕೆ ಅಂತ್ಯ ಅಂತಕ್ಕಂಥದ್ದು ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಇವಾಗಿನ ಸಂಸ್ಕಾರ ಕೊಡಿ, ಅವರನ್ನ ಧರ್ಮವಂತರನ್ನಾಗಿ ಬೆಳೆಸಿ, ಧರ್ಮಶೀಲರನ್ನಾಗಿ ಬೆಳೆಸಿ, ಧರ್ಮ ಜಾಗೃತಿಯನ್ನು ಅವರಲ್ಲಿ ಮೂಡಿಸಿ, ನಮ್ಮ ಭಾರತ ದೇಶವನ್ನ ಅಖಂಡ ಭಾರತವಾಗಿಸ್ಲಿಕ್ಕೆ ಹಾಗೂ ಧರ್ಮದ ಏಳಿಗೆಗಾಗಿ ಶ್ರಮಿಸ್ತಕ್ಕಂಥ ಎಲ್ಲರಿಗೂ ಕೂಡ ನಾವೇನು ಕೇಳಿದ್ರೆ ಬಯಸೋದು ಒಂದೇ, ನಿಮ್ಮ ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನ ಬಂತು, ಲೋಕಾ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಬಂತು. ಒಳ್ಳೇದಾಗ್ಲಿ.